ನೀನು ಈ ಕಡೆಯಿಂದ ಬರ್ತೀಯೋ, ಈ ಕಡೆಯಿಂದ ಬರ್ತೀಯೋ, ಇಲ್ಲ ಈ ಕಡೆಯಿಂದ ಬರ್ತೀಯೋ ಎನ್ನುವುದಾಗಿ ಕಾಯ್ತಾ ಇದ್ದವ ಮಗನೇ ನಾನು.
ಹಾ. ಹಾ. ನನಗೂ ಹಾಗೆ ಬರುವ ಸಮಸ್ಯೆ ಆಯ್ತು.
ಯಾವ ಕಡೆಯಿಂದ ಬಂದೆ
ಅದ್ರಲ್ಲಿ ಬರುದಾ, ಇದ್ರಲ್ಲಿ ಬರುದಾ, ಎಲ್ಲಿ ನೋಡ್ರು ಗಾಡಿ, ಎಲ್ಲಿ ಹೋಗುವಂತ ತಲೆಬಿಸಿ ಆಯ್ತು. ಕೊನೆಗೆ ಅಲ್ಲಿ ಬಂದು ಇಲ್ಲಿ ಒಳಗೆ ಹೋಗಿ ಅಂದ್ರೆ ಅಲ್ಲೇ ಪುಸ್ತಕ ಹಾಕೊಂಡು ಹೀಗೆ ಬಂದ ಭಯ.
ಅಂತ ಬಂದಿಯಲ್ಲ, ಭಾರಿ ಸಂತೋಷ ಆಯ್ತು ಮಗನೇ.
ಬಂದೆ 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 ಬಂದೆ. ಹಾ.
ಮಗನೇ ಲಕ್ಷಕುಮಾರ, ಬಾ ಮಗನೇ.
ಬೇಡ, ನನಗೆ ಗೊತ್ತುಂಟು, ನನ್ನನ್ನೇ ಹೇಗೂ ನಿಮ್ಗೆ ಎತ್ಕೊಳ್ಳಿಕ್ಕೆ ಆಗುದಿಲ್ಲ ಗೊತ್ತಾಗಿ ನಾನೇ ನಿಮ್ಗೆ ಎತ್ಕೊಂಡೆ. ಮತ್ ನನ್ನ ಎತ್ಕೊಂಡು ನಿಮ್ಮ ಸೊಂಟ ಮುರಿದು ಹೋಗಿ ಮತ್ ನಾಳೆ ನನ್ನ ಕೆಲಸ ಆಗೋದು ಬೇಡ, ಹಾಗಾಗಿ ಹೀಗೆ ಮಾಡಿದೆ.
ಯಾವ್ದ ಲಕ್ಷಕುಮಾರ
ವಿದ್ಯೆ ಅಂದ್ರೆ ನೀನು?
ಒಂದೆರಡು ವಿದ್ಯೆ ಅಲ್ಲ, 64 ವಿದ್ಯೆ.
ಹಾ, ಅದಕ್ಕೆ ಎಂತ ಹೇಳ್ತಾರೆ ಸರಿ ಹೇಳ.
ಚೌಚಷ್ಟೇ
ಎಂತದ?
ಚೌಚ
ಚೌಷಷ್ಠಿ ವಿದ್ಯೆ.
ಚೌ ಚೌ
ಚೌಚವಲ್ಲ, ಚೌಷಷ್ಠಿ ವಿದ್ಯೆ.
ಅದೇ ಷಷ್ಠಿ ವಿದ್ಯೆಯನ್ನು ಕಲ್ತೆ ನಾನು.
ಹಾ, ಯಾರತ್ರ?
ಕಲ್ತದ್ದು ಯಾರ ಹತ್ರ? ಪರಶುರಾಮಾಚಾರ್ಯ ಹತ್ರ.
ಯಾವಾಚಾರ್ಯ?
ಪರಶುರಾಮಾಚಾರ್ಯರ.
ಭಾರ್ಗವರು.
ಮತ್ತಂತೆ ವಿಠಲಾಚಾರ್ಯ ಅಂತ ಮಾಡಿದ ನೀವು. ಅವ್ರು ನಾಲ್ಕು ಮಧ್ಯೆ ಹೋಗಿ ಆಯ್ತಿಲ್ಲ ಇಲ್ಲ ಕಂಡ ಅವರಲ್ಲ ಪರಶುರಾಮ.
ಹಾ.
ಮಾಡ್ಕೊಂಡೆ ನಾನು.
ನೀವೆಷ್ಟು ಹೋದ್ರಿ?
ನಾನು ಓದ್ಲಿಲ್ಲ, ನಾನು ಓದ್ಲಿಲ್ಲ.
ಹ? ನೀವ್ಯಾರ? ನೀವ್ಯಾರ ಹೇಳಿ?
ನಿನ್ನ ಅಪ್ಪಯ್ಯ.
ಮತ್ ನಾನೆಷ್ಟು ಓದ್ವೆ?
ಹಾಗಲ್ಲ, ನನ್ನ ಪರಿಸ್ಥಿತಿ ಹೀಗಾಯ್ತಲ್ಲ.
ಹಾ
ಈಗ ನನಗನಿಸ್ತಾ ಉಂಟು, ದೇವ್ರೇ ನಾನು ಕಲಿಬೇಕಿತ್ತು ಕಲಿಬೇಕಿತ್ತು.
ಹಾ, ನೀವು ಕಲ್ತಿದ್ರೆ ನನಗೂ ಕಲಿ ಬುದ್ಧಿ ಬರ್ತದೆ.
ಹ
ರಕ್ತದ ಗುಣ ಅದ, ಅದು ಯಾರಿಗೆ ಎಂತ ಮಾಡ್ಲಿಕ್ಕೆ ಬರುವುದಿಲ್ಲ.
ಹ ಹ ಹ ಹ
ಈಗ ನಾಳೆ ನಮ್ ಹುಡ್ದವು ಎಂತ ಮಾಡ್ತದೆ ಹೇಳಲಿಕ್ಕೆ ಬರುವುದಿಲ್ಲ.
ಹ ಆದ್ರೆ ಅಮ್ಮ
ಹಾ, ಹುಟ್ಟಿ 4 ವರ್ಷಕ್ಕೆ ಹೀಗೆ ಮಾಡಿ ಎಂತ ಮಾಡುದು ನಾವು?
ಅಲ್ಲ,
ನಮ್ಮ ತಪ್ಪಿಟ್ರೆ ಅವ್ರ ತಪ್ಪಲ್ಲ.
ನೀನ್ ಇಷ್ಟು ಮಾತಾಡ್ರೆ ಸಂಬಳ ಯಾರು ಕೊಡುವುದಿಲ್ಲ ಮಾರಾಯ.
ಅದ್ನ ಬೇಡ, ನೀವು ಬೇಡ. ಅದು ಎಂತ ಮಾಡ್ಬೇಕು ಅಂತ ನಂಗೆ ಗೊತ್ತುಂಟು. ಆ ಸಂಬಳದ ವಿಷಯ ನಿಮಗೆ ಬೇಡ. ಸಂಬಳ ಕೊಡ್ತಾರಂತ ಹೇಳುದಲ್ಲ, ನಿಮ್ಮ ಹತ್ರ ನಾ ಎಷ್ಟು ಮಾತಾಡ್ತೇನೆ ಕಲ್ತೆ ಹೇಳೋದಕ್ಕೆ ಹೋದ್ ಹೇಳುದಷ್ಟೇ.
ಹ ಕಲ್ತಿದ್ದೆ ನೀ ಸಾಕು, ಇದು ಸಾಕು. ಈ ಕಲ್ತವ್ರಿಗೂ ಕಲಿಸ್ಲಿಕ್ಕೆ ಸಾಕು ನೀನು.
ನಾ ಮತ್ತೆ ಇನ್ನು ಆ ಗುರುಮಠಕ್ಕೆ ಹೋಗುದಿಲ್ಲ.
ಮಲಗಿರುವ ತಂದೆಯನು ಎಬ್ಬಿಸುತ್ತ ಲಕ್ಷದ ಎಬ್ಬಿಸುತ್ತ ಲಕ್ಷ ಬಳಿಕ ವಂದಿಸಲಾಗ ತಿಳಿದ ಪಿತನ. ಬಳಿಕ ವಂದಿಸಲಾಗ ತಿಳಿದ ಪಿತನು.
ಆಶ್ಚರ್ಯ ಪರಮಾಶ್ಚರ್ಯ. ಪರಶುರಾಮಾಚಾರ್ಯರಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ನೇರವಾಗಿ ಹಸ್ತಿನೆಗೆ ಬಂದಿದ್ದೇನೆ.
ಹ್ಮ್
ಹಸ್ತಿನೆಗೆ ಬಂದು ಪಿತನ್ ನೋಡ್ಬೇಕನ್ನೋ ಕಾರಣಕ್ಕಾಗಿ ಒಳಗೆ ಬಂದರೆ ನಮ್ಮಪ್ಪಯ್ಯ ಸಭೆಯಲ್ಲಿಲ್ಲ.
ಹ್ಮ್
ಹಾಗಾದ್ರೆ ಎಲ್ಲಿರ್ಬಹುದು? ಮಂತ್ರಿಯಲ್ಲಿ ಕೇಳಿದಾಗ ಹೇಳಿದಂತ ಮಾತು ಶವಾಗಾರದಲ್ಲಿದ್ದಾರೆ ಅಂತ.
ಏನ್ ಶವಾಗಾರವಲ್ಲ, ಶಯ್ಯಾಗಾರ.
ಹಾ, ಶಯ್ಯಾಗಾರದಲ್ಲಿದ್ದಾರೆ ಅನ್ನೋ ಕಾರಣಕ್ಕಾಗಿ ವಿಷಯ ತಿಳಿದು ಬಂದು ನೋಡ್ತಾ ಇದ್ದೇನೆ. ನನ್ನ ಪಿತ ಎಂಬ ಅಪ್ಪಯ್ಯ.
ಅಪ್ಪ ಅಂದ್ರೆ ಪಿತ, ಮತ್ತೆ ಅಂತ ಪಿತನೆಂಬ ಅಪ್ಪಯ್ಯ ಅಂತ
ನಿಮ್ಗೆ ವಿಷಯ ಗೊತ್ತಿಲ್ಲಲ್ಲ, ಈ ಕೆಲವು ಮಾತುಗಾರಲ್ಲ ಹಾಗೆ ಶಬ್ದ ಎರಡೆರಡು ಹೇಳುವುದು.
ಇಲ್ಲ.
ಒಳ್ಳೆ ಮಾತಾಡ್ದ ಮಾರ್ರೆ, ಅಂತ ಮಾತುಗಾರ ಮಾರ್ರೆ ಅವ ಅಂತ ಒಂದೊಂದು ಶಬ್ದ ಎರಡು ಸತಿ ಹೇಳುದು.
ಹಾಗೆ ಹಾಗೆ ಹಾಗೆ.
ಹಾಗೆ ಹಾಗೆ ಅಂತ ಅಪ್ಪಯ್ಯ ಅಂತ ಪಿತ ಇವರು.
ನೀ ಕಲ್ತದ್ದು ಎಷ್ಟು ವಿದ್ಯೆ ಅಂದ್ರೆ ನೀನು?
ಒಂದೆರಡು ವಿದ್ಯೆ ಅಲ್ಲ, 64 ವಿದ್ಯೆ.
ಅದಕ್ಕೆ ಎಂತ ಹೇಳ್ತಾರೆ ಸರಿ ಹೇಳ.
ಚೌಚಷ್ಟೇ
ಎಂತದ? ಚೌಷಷ್ಠಿ ವಿದ್ಯೆ. ಚೌಚವಲ್ಲ, ಚೌಷಷ್ಠಿ ವಿದ್ಯೆ.
ಅದೇ ಷಷ್ಠಿ ವಿದ್ಯೆಯನ್ನು ಕಲ್ತೆ ನಾನು.
ಹಾ, ಯಾರತ್ರ?
ಕಲ್ತದ್ದು ಯಾರ ಹತ್ರ? ಪರಶುರಾಮಾಚಾರ್ಯರ ಹತ್ರ.
ಯಾವಾಚಾರ್ಯ?
ಪರಶುರಾಮಾಚಾರ್ಯರ.
ಭಾರ್ಗವರು.
ಹಾ, ಮತ್ತಂತೆ ವಿಠಲಾಚಾರ್ಯ ಅಂತ ಮಾಡಿದ ನೀವು. ಅವ್ರು ನಾಲ್ಕು ಮಧ್ಯೆಯಲ್ಲಿ ಭೋಗಿ ಆಯ್ತಿಲ್ಲ ಇಲ್ಲ ಕಂಡ ಅವರಲ್ಲ, ಪರಶುರಾಮಾಚಾರ್ಯನ ಕಲ್ತು ಬಂದವ ನಾನು.
ಆ ಹ್ಮ್ ಆ ಹ್ಮ್ ಹ್ಮ್ ಎಬ್ಸು ಎಬ್ಸು ಅವ್ರನ್ನ.
ನಮ್ಮ ತಂದೆಯಂತ ಶಂತನು ಮಹಾರಾಜರು ಇಲ್ಲಿ ಮಲಗಿದ್ದಾರೆ, ಎಬ್ಬಿಸಲೇಬೇಕು.
ಹ್ಮ್
ಓ ತಂದೆಯೇ, ಬಂದವ ನಿಮ್ಮ ಮಗನೆಂಬ ಯಾರೇ ಮಗ ಬಂದಿದ್ದೇನೆ. ಮಗನೆಂಬ ಯಾರ?
ದೇವವ್ರತ.
ಹಾ, ದೇವರತ್ತು ಬಂದಿದ್ದೇನೆ. ಎದ್ದೇಳಿ ಅಪ್ಪಯ್ಯ, ಎದ್ದೇಳಿ ಅಪ್ಪಯ್ಯ,
ಚಲುವ ಸುಕುಮಾರ ನೀ ಬಂದೆಯ ಕ್ಷೇಮದಲ್ಲಿ,
ಮಗನೇ,
ಅಪ್ಪಯ್ಯ,
ಚಲುವ ಸುಕುಮಾರ ನೀ ಬಂದೆಯ ಕ್ಷೇಮದಲ್ಲಿ,
ಅಯ್ಯೋ ಮಗನೇ,
ಕಲಿತೆಲ್ಲ ವಿದ್ಯೆಗಳ ಗುರುಮಠದಿ ಮುದದಿಯೇ.
ಮಗನೇ,
ಓ ತಂದೆಯೇ.
ಮಗನೇ ಲಕ್ಷಕುಮಾರ, ಬಾ ಮಗನೇ.
ಬೇಡ, ನನಗೆ ಗೊತ್ತುಂಟು, ನನ್ನನ್ನೇ ಹೇಗೂ ನಿಮ್ಗೆ ಎತ್ಕೊಳ್ಳಿಕ್ಕೆ ಆಗುದಿಲ್ಲ ಗೊತ್ತಾಗಿ ನಾನೇ ನಿಮ್ಗೆ ಎತ್ಕೊಂಡೆ. ಮತ್ತೆ ನನ್ನ ಎತ್ಕೊಂಡು ನಿಮ್ಮ ಸೊಂಟ ಮುರಿದು ಹೋಗಿ ಮತ್ತೆ ನಾಳೆ ನನ್ನ ಕೆಲಸ ಆಗೋದು ಬೇಡ, ಹಾಗಾಗಿ ಹೀಗೆ ಮಾಡಿದೆ.
ಯಾವ್ದ? ಲಕ್ಷಕುಮಾರ ಬಂದೆಯ ಮಗನೇ, ಎನ್ನ ಭಾಗ್ಯದ ಕಣಿಯೇ.
ಅಪ್ಪಯ್ಯ, ಹೌದಪ್ಪಯ್ಯ. ಅಲ್ಲಪ್ಪಯ್ಯ, ಜಾತಿ ಬೇರೆ ಮಾಡಬೇಡಿ ಅಪ್ಪಯ್ಯ ನೀವು.
ಯಾವ್ದು
ಕಿಣಿ ಅಂದ್ರಲ್ಲ ನೀವು.
ಭಾಗ್ಯದ ಕಿಣಿ ಅಲ್ವ, ಭಾಗ್ಯದ ಕಣಿ.
ಓ ಭಾಗ್ಯದ ಖಣಿ. ಹಾ ಹಾ, ಹೌದು.
ಹೌದೌದು, ಬಂದಯ್ಯ, ಭಾರಿ ಸಂತೋಷ ಆಯ್ತು.
ಹ್ಮ್,
ಬಾ ಮಗನೇ, ಕೂತ್ಕೋ ಕೂತ್ಕೋ ಬಾ, ಕೂತ್ಕೋ ಮಗನೇ.
ಇಲ್ಲಪ್ಪಯ್ಯ, ನೀವು ಮಲಗಿದ್ದಲ್ಲಿ ನಾನು ಕೂತ್ಕೊಂಡ್ರೆ ತಪ್ಪಾಗ್ತದೆ ಅಪ್ಪಯ್ಯ.
ಅದಕ್ಕೆ ಹೇಳು ಏನೋ ಅಪ್ಪಯ್ಯ ಅಲ್ವೇನೋ, ಒಮ್ಮೆಯಾದ್ರೂ ಕೂತ್ಕೊಳ್ಳು.
ಅಲ್ಲಿ ನಿಂತ್ಕೊಂಡೇ ಇದ್ದೇನೆ. ಹಾ, ಛೇ ಛೇ, ನಿಮ್ಮೆದುರು ಕೂತ್ಕೊಳ್ಳುವುದೇ, ತಂದೆ ಎದುರು ಕೂತ್ಕೊಳ್ಬಾರ್ದು, ಮಗನಾಗಿ ಅದು ಲಕ್ಷಣ ಅಲ್ಲ.
ಹೌದಾ? ಹಾ ಬಾ ಮಗನೇ, ನೀನು ಈ ಕಡೆಯಿಂದ ಬರ್ತೀಯೋ, ಈ ಕಡೆಯಿಂದ ಬರ್ತೀಯೋ, ಇಲ್ಲ ಈ ಕಡೆಯಿಂದ ಬರ್ತೀಯೋ ಎನ್ನುವುದಾಗಿ ಕಾಯ್ತಾ ಇದ್ದವ ಮಗನೇ ನಾನು.
ಹಾ ಹಾ, ನನಗೂ ಹಾಗೆ ಬರುವ ಸಮಸ್ಯೆ ಆಯ್ತು.
ಯಾವ ಕಡೆಯಿಂದ ಬಂದೆ
ಅದ್ರಲ್ಲಿ ಬರುವುದಾ ಇದ್ರಲ್ಲಿ ಬರುವುದಾ, ಎಲ್ಲಿ ನೋಡ್ರು ಗಾಡಿ, ಎಲ್ಲಿ ಹೋಗೋದು ತಲೆಬಿಸಿ ಆಯ್ತು. ಕೊನೆಗೆ ಅಲ್ಲಿ ಬಂದೆ, ಇಲ್ಲಿ ಒಳಗೆ ಹೋಗಿ ಅಂದ್ರೆ ಅಲ್ಲೇ ಪುಸ್ತಕ ಹಾಕೊಂಡು ಹೀಗೆ ಬಂದೆ ಭಯ.
ಅಂತೂ ಬಂದಿಯಲ್ಲ, ಭಾರಿ ಸಂತೋಷ ಆಯ್ತು ಮಗನೇ.
ಬಂದೆ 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 ಬಂದೆ. ಹಾ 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 ಹಾ
ಅಯ್ಯಯ್ಯೋ, ನಿನ್ನನ್ನು ನೋಡಿದೆ ತುಂಬಾ ಬೇಸರ ಆಗಿತ್ತು ಮಗನೇ.
ಹಾ, ಹೌದೌದು.
ಗುರುಮಠಕ್ಕೆ ಹೋದವ ನೀನು, ಯಾವ್ಯಾವ ವಿದ್ಯೆ ಕಲಿತೆ, ಎಷ್ಟೆಲ್ಲ ಕಲಿತೆ?
ಓ ತಂದೆ,
ಗುರುಕುಲವಾಸವ ಮುಗಿಸಿದ ಕ್ಷಿಪ್ರದಿ, ಗುರುಕುಲವಾಸವ ಮುಗಿಸಿದ ಕ್ಷಿಪ್ರದಿ ನೋಡು ತಂದೆ, ನೀ ನೋಡು ತಂದೆ, ಎನಗೊರೆವಷ್ಟು ವಿದ್ಯೆಯ ಅರಿತಿಲ್ಲ ಗುರುವಂತೆ, ಎನಗೊರೆವಷ್ಟು ವಿದ್ಯೆಯ ಅರಿತಿಲ್ಲ ಗುರುವಂತೆ, ನೋಡು ತಂದೆ, ಎನಗೊರೆವಷ್ಟು ವಿದ್ಯೆಯ ಅರಿತಿಲ್ಲ ಗುರುವಂತೆ, ನೋಡು ತಂದೆ, ನೋಡು ತಂದೆ.
ಓ
ಓ ತಂದೆ,
ಹೇಳ ಮಗನೇ ಲಕ್ಷ್ಮೀಕುಮಾರ.
ನಿಮಗೂ ಆಶ್ಚರ್ಯ ಆಗಿರ್ಬಹುದು, ನನ್ನ ಮಗ ಇಷ್ಟು ಬೇಗ ಬರ್ತಾನೆ ಅಂತ ಕಲ್ಪನೆ ನಿಮ್ಗೆ ಇಲ್ಲ.
ಹಾ ಛೇ, ಹಾ ಹೌದಾ?
ಕಾರಣ ನನಗೂ ಆ ಕಲ್ಪನೆ ಇರಲಿಲ್ಲ ಅಪ್ಪಯ್ಯ. ಒಂದು ವಾರಕ್ಕೆ ಬರ್ತೀನಿ ನಿರೀಕ್ಷೆ ನಂಗೆ ಇರ್ಲಿಲ್ಲ ಆಗಿತ್ತು.
ಹಾ ಹಾ ಹಾ, ಮತ್ತೆ ಏನ್ ಹೇಳಿದ್ರು?
ಆದ್ರೂ ಬಂದೆ ಯಾಕೆ? ನನ್ನ ತಪ್ಪಲ್ಲ ತಂದೆ, ಗುರುಗಳೇ ಹೇಳಿದವರು, ಒಂದು ವಾರದಲ್ಲಿ ನೀನು 64 ವಿದ್ಯೆಯನ್ನು ಕಲಿತೆ, 64 ವಿದ್ಯೆಯನ್ನು ಕಲಿತೆ ಒಂದು ವಾರದಲ್ಲೇ.
ಹಾ, ಎಷ್ಟು? ಒಂದು ವಾರದಲ್ಲ? ಹಾ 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 ಹಾ
ಇನ್ನು ಹೇಳ್ಕೊಡುವ ಅಂದ್ರೆ ನಿನಗೆ ಹೇಳ್ಕೊಡುವಷ್ಟು ವಿದ್ಯೆ ನನಗೆ ಗೊತ್ತಿಲ್ಲ,
ಹಾ,
ನೀ ಕಲ್ತದ್ದೇ ಹೆಚ್ಚು ಗುರುಗಳೇ.
ಇದಿಷ್ಟು ಹೇಳಿದ್ಯಾರ? ಹಾ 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 ಹಾ
ಹಾಗಾಗಿ ದಯವಿಟ್ಟು ನೀ ಮನೆಗೆ ಹೋಗುವ ಸಮಯ ಆಯ್ತು, ಹೋಗ್ಬಹುದು ಅಂದ್ರು.
ಹಾ ಹ್ಮ್
ಇಲ್ಲ, ಇನ್ನೂ ಕಲಿಬೇಕು ಅಂತ ಆಸೆ ಅಂದೆ.
ಹಾ,
ಇಲ್ಲ, ನೀ ಹೋಗ್ತೀಯಾ, ಇಲ್ಲ ನಾನೇ ಹೋಗ್ತೇನೆ ಅಂದೆ.
ಕಡೆಗೆ ಏನ್ ತೀರ್ಮಾನ ಮಾಡಿದ್ಯೋ?
ಆಗ ಲೆಕ್ಕ ಹಾಕಿದೆ, ನನಗಂತೂ ಮದುವೆ ಅಂತ ಆಗ್ಲಿಲ್ಲ, ಮಕ್ಕಳಿಲ್ಲ, ಅವ್ರಿಗೆ ಹಾಗಲ್ಲ, ಸಂಸಾರ ಉಂಟು, ಮಕ್ಕಳಿದ್ದಾರೆ, ಅದನ್ನೇ ನಂಬ್ಕೊಂಡಿದ್ದವರು ಅವರು.
ಹಾ ಹ್ಮ್ ಹ್ಮ್ ಹಾ ಸರಿ. ಹ್ಮ್
ಅವ್ರ ತಲೆ ಬಿಸಿ ಆಗೋದು ಬೇಡ ಅವರಿಗಂತ, ನೀವೇ ಅಲ್ಲಿರಿ, ನಾನೇ ಮನೆ ಹೋಗ್ತೇನೆ ಅಂತೇಳಿ ನೇರ ಇಲ್ಲಿ ಬಂದೆ ಅಪ್ಪಯ್ಯ.
ಹಾ, ಹೌದಾ?
ಮತ್ತೆ ಹಾ ಹೇಳದ ಮಾತು ನೀವು ಕೇಳಬೇಕು.
ಇದಿಷ್ಟು ಗುರುಗಳು ಹೇಳಿದ್ದು, ಇದನ್ನ ಕೇಳಬೇಕು, ನಾನ್ ನಂಬಬೇಕು.
ಹಾ ಹಾ ಹಾ,
ಯಾರಿಗೆ ಹೇಳುವುದಾ ನೀನು?
ಅರಸರ ಗೃಹದಲ್ಲಿ ತುರಗದ ಲಾಯನೆ, ಅರಸರ ಗೃಹದಲ್ಲಿ ತುರಗದ ಲಾಯನಿ ದೊರಕಿದೆ ಉದ್ಯೋಗ, ನಿನಗೆ ದೊರಕಿದೆ ಉದ್ಯೋಗ. ತಿರುಕೋಳಿ ನೀನಾಗಲು ಬಿಡನ ಬರುವುದು ಜೊತೆಗೀಗ.
ಏನ್ ನನ್ನ ವಿಷಯ ಗೊತ್ತಿಲ್ಲ ಅಂತ ತಿಳ್ಕೊಂಡ್ಯಾ?
ಅರಿತೀರ ನನ್ನ ಬಗ್ಗೆ?
ಹಾ, ಗೊತ್ತುಂಟು, ಎಲ್ಲ ವಿಷಯ ಅರ್ಥ ಮಾಡ್ಕೊಂಡಿದ್ದೇನೆ.
ಹಾ, ಮೊದಲೇ ಹೇಳಿದ್ರೆ ಹಾ
ಗುರು ಅಲ್ಲ, ಗುರು ಮಠದಿಂದ ಎಲ್ಲ ವಿಷಯ ಬಂದಿದೆ ನನಗೆ.
ಒಂದಿದೆ.
ಹೌದೌದು.
ಆಗ್ಲಿ ಆಗ್ಲಿ.
ನೀನೇನ್ ಮಾಡಿದ್ದೀ ಅಲ್ಲಿ?
ಏನ್ ಮಾಡಿದೆ?
ನೀನ್ ಮಾಡಿದಂತ ಪುಣ್ಯಕಾರ ಕಾರ್ಯ ಎಲ್ಲ ಹೇಳಿದ್ದಾರೆ.
ಯಾವುದು ಯಾವುದು
ಏನು ಗುರುಗಳು ವಿದ್ಯೆ ಕಲಿಸುವಾಗ ನೀನೇನ್ ಮಾಡ್ತಿದ್ದೀಯ? ನೀನ ನಿದ್ದೆ ಮಾಡುವುದಂತ, ಹೌದೇನಾ?
ಏನು? ಅವರು ಪಾಠ ಮಾಡುವಾಗ ನಾನು ನಿದ್ದೆ ಮಾಡಿದೆ ಎನ್ನುವ ಆಕ್ಷೇಪ ಅಲ್ವಾ?
ಹೌದು ಹೌದು.
ಹೌದು,
ಯಾಕೆ ಮತ್ತೆ?
ನನ್ನ ತಪ್ಪಲ್ಲ, ಅವ್ರು ತಪ್ಪು ಹೇಳುವುದಿಲ್ಲ ನೋಡಿ. ಅವರು ತಪ್ಪು ಮಾಡಿದ್ದವ್ರೆ.
ಅಂದ್ರೆ ಅಲ್ಲಿ ಅವರೇ ತಪ್ಪ ಮಾಡಿದ್ದು ಎಂತ ಹೇಳಿದ್ರಪ್ಪ?
ಅವರು ಮುಂಚಿನ ದಿವಸ ಎಂತ ಹೇಳಿದಾರೆ ಗೊತ್ತುಂಟ? ನೋಡಿ ಮಕ್ಕಳೇ, ನಾಳೆ ಬರುವಾಗ ಈ ಪಾಠವನ್ನು ಸರಿಯಾಗಿ ಓದಿಕೊಂಡು ಬರಬೇಕು, ಓದಿದ್ದವ್ರಿಗೆ ಅವಕಾಶ ಇಲ್ಲ ಅಂತ ಹೇಳಿದ್ರು.
ಹಾ ಹಾ ಹ್ಮ್ ಹಾ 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 ಹಾ
ನಾನು ರಾತ್ರಿ ಕೂತು ಆ ಪಾಠವನ್ನು ಓದಿದೆ. ರಾತ್ರಿ ಕೂತು ಓದ್ನ ನಿದ್ದೆ ಆಗ್ಲಿಲ್ವಾ?
ಹಾ ಹಾ.
ಹಾಗೆ ಅವರು ಪಾಠ ಮಾಡುವಾಗ ನಾ ಮಲಗಿದ್ದೆ.
ಹೌದಾ? ಅಲ್ಲಿಂದಲ್ಲಿಗೆ ಆಯ್ತು.
ಮತ್ತೆ ಈಗ ರಾತ್ರಿ ನಿದ್ದೆ ಬಿಟ್ಟ ಮೇಲೆ ಹಗಲು ಮಲಗುವುದೇ, ಬೇರೆ ದಾರಿ ಇಲ್ಲ ಅದಕ್ಕೆ.
ಹಾ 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 ಹಾ. ಅಲ್ಲ, ಗುರುಗಳು ಪ್ರಶ್ನೆ ಕೇಳಿದಕ್ಕೆ ಒಂದಕ್ಕೂ ಉತ್ತರ ಕೊಡುವುದಿಲ್ಲಂತೆ.
ಹಾ, ಛ,
ಎದ್ದು ನಿಂತ್ಕೊಂಡ್ರೆ ಎದ್ದು ನಿಂತ್ಕೊಳ್ಳಿಕ್ಕೂ ಅನುಮಾನ ಮಾಡ್ತೆ ಅಂತೆ. ಯಾಕಪ್ಪ?
ನನ್ನ ತಪ್ಪಲ್ಲ, ಗುರುಗಳೇ ಹೇಳಿದ ಮಾತು.
ಮತ್ತೆ ಏನು?
ತಾಳ್ಮೆಗಿಂತ ಅಧಿಕ ತಪೋ ಬೇರೊಂದಿಲ್ಲ ಮಕ್ಕಳೇ, ತಾಳಿದವರು ಬಾಳಿಯಾರು.
ಹಾ ಹಾ. ಅಯ್ಯಬ್ಬ.
ಗುರುಗಳ ಎದುರುಗಡೆ ಹಾಗೆಲ್ಲ ಉತ್ತರ ಕೊಡಬಾರದು, ಶಾಂತರಾಗಿರ್ಬೇಕು ಮಕ್ಕಳೇ ಅಂತ ಹೇಳಿದ್ದಾರೆ.
ಹಾ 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 ಹಾ.
ಹಾಗೆ ನಾನಿದ್ದು ಉತ್ತರ ಕೊಟ್ರೆ ಅವ್ರಿಗೆ ಅವಮಾನ ಮಾಡೋದಾಗುದಿಲ್ವ?
ಗೌರವ ಅವರಿಗೆ.
ಗೌರವ ಕೊಟ್ಟದ್ನ.
ಓಹೋ, ಅದು ಬೇಡ ಬಿಡು.
ಹಾ
ಪುಸ್ತಕ ತುಂಬಾ ಬರೀತಿ ಅಂತೆಲ್ಲ ಯಾಕೆ ಅದು?
ಅಪ್ಪಯ್ಯ, ಸಾಲ ಮಾಡಿ ಪುಸ್ತಕ ಕೊಡಿಸಿದವರು ನೀವು.
ಹಾ, ನಾನೇ, ನಂಗೆ ಗೊತ್ತುಂಟು.
ನಾನು ಹಾಗೆ ಬಿಟ್ರೆ ನಿಮಗೂ ಮರ್ಯಾದಿಲ್ಲ ಅಂತ ಆಗ್ತದೆ, ನಿಮಗೂ ಹೊಟ್ಟೆ ಉರಿತದೆ.
ಹಾ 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 ಹಾ
ಅಲ್ಲ, ಹೇಳ್ಕೊಟ್ಟ ಗುರುಗಳಿಗೂ ಸಮಸ್ಯೆ ಆಗ್ತದೆ, ಅವ ಪುಸ್ತಕ ಬರೀಲೇ ಇಲ್ಲ ಅಂತೇಳಿ.
ಹಾ. ಹ್ಮ್.
ಆ ಯಾವ ಸಮಸ್ಯೆ ಬೇಡ ಅಂತ ಪುಸ್ತಕ ತುಂಬಾ ಬರ್ದೆ ಅಪ್ಪಯ್ಯ, ಪುಸ್ತಕ ತುಂಬಾ ಬರ್ದೆ.
ಹೌದಾ?
ಮತ್ತೆ
ದರಿದ್ರಗೆಟ್ಟವನೇ, ನನಗೇನೋ ವಿದ್ಯೆ ಕಲಿತಾನೆ, ಮುಂದೆ ನನಗೆ ಆಧಾರ ನೀನೆ ಅಂತ ತಿಳ್ಕೊಂಡು ಗುರುಮಠಕ್ಕೆ ಕಳಿ ಕೊಟ್ರೆ ಒಂದು ವಾರ ಒಳಗೆ ಮನೇಲಿದ್ದೀಯ ನೀನು.
ನೀವೊಬ್ಬರ ಅಪ್ಪಯ್ಯ,
ಆಯ್ತಾ ಅನುಮಾನವಾ?
ನೀವೊಂದು ಅಪ್ಪ ಆಗಿ ಯಾಕೆ ಹುಟ್ಟು ಸತ್ರಿ ಮರ್ರ ನೀವು?
ಹಾ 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 ಹಾ. ನೀನು ಮಗನಾಗ ಹುಟ್ಟಿದ ಸಂತೋಷ ನಿನಗೆ.
ನಾ ಮಗ ಆದ್ಮೇಲೆ ನೀವು ಅಪ್ಪ.
ಹೌದಾ? ಹಾ ಹಾ
ನೀವು ಮತ್ತೆ ಮೊದಲು ಯಾರೇ ಬೂದಿ ಅಪ್ಪನಿಗೆ ಅಪ್ಪ ನೀವು, ನಾ ಹುಟ್ಟ ಮೇಲೆ ನೀವು ಅಪ್ಪ.
ಹಾ ಹಾ ಹಾ. ಅಯ್ಯೋ ದೇವರ, ಇಂತಹ ಬುದ್ಧಿ ನಿನ್ನದಂತೂ ಎನ್ನುವುದಾಗ ಮೊದಲೇ ಗೊತ್ತಿದ್ರೆ ಇಷ್ಟು ದೊಡ್ಡ ಕಲ್ಲು ತೆಗೆದು ನಿನ್ ತಲೆ ಮೇಲೆ ಹೋದಾಗ ಕೊಲ್ತಿದ್ದೆ ಆವಾಗ್ಲೇ.
ಹಾ, ಗೊತ್ತಾಕೊಳ್ಳುವುದಲ್ಲ, ತಪ್ಪು ಮಾಡಿದ್ ನೀವಲ್ಲ, ತಪ್ಪು ಮಾಡಿದ ಅಮ್ಮ.
ಏನ್ ಮತ್ತೆ ಯಾಕೋ
ನೀವು ಹತ್ರ ಬಂದಾಗ ನಿಮ್ಮನ್ನ ಓಡಿಸಿದ್ರೆ ಈ ಸಮಸ್ಯೆ ಇವತ್ತು ಬರುವುದಿಲ್ಲ ಆಗಿತ್ತು, ನಾ ಹುಟ್ಟಲೇ ಇಲ್ಲ ಆಗಿತ್ತು.
ಮಾನ ಸತ್ತವನ ಮರ್ಯಾದೆ ಸತ್ತವನ ಅಪ್ಪನಿಗೆ ಈ ಶಬ್ದ ಹೇಳುವುದ ನೀನ?
ಹೇಳಿದೆ ಮತ್ತೆ ಎಂತದ್ದು? ನೀವು ಅಪ್ಪನಾಗಿ ಏನ್ ಮಾಡ್ಬೇಕು?
ಹ
ಮಕ್ಕಳಿಗೆ ಏನ್ ಬೇಕು ಅದು ಅಪ್ಪ ಕೊಡ್ಬೇಕೇ ಬಿಟ್ರೆ ನಿಮಗಿಷ್ಟ ಉಂಟು ಅಂತ ಕೊಡ್ತಾ ಹೋಗುವುದಲ್ಲ.
ಹ ಹ.
ಸಮಸ್ಯೆ ಏನು ಕೇಳಿ, ಒಬ್ಬೊಬ್ಬರ ಬುದ್ಧಿಮಟ್ಟ ಹೀಗೆ ಅಂತಿರ್ತದೆ, ಅವ್ರಿಗೆ ಅದನ್ನೇ ಕೊಡ್ಬೇಕು.
ಏನು ಹೇಳು? ಹ ಹ ಹ ಹ
ನಾನು ಬಡ್ಕೊಂಡಿದ್ದೆ, ವಿಶ್ವವಿದ್ಯಾಲಯಕ್ಕೆ ನಾವು ಹೋಗುದಿಲ್ಲ ಅಪ್ಪಯ್ಯ, ನನ್ನ ಹತ್ರ ಓದ್ಲಿಕ್ಕೆ ಬರುವುದಿಲ್ಲ, ಕಲೀಲಿಕ್ಕೆ ಆಗುದಿಲ್ಲ, ನಂಗೆ ಅವ್ರ ಸಹವಾಸ ಬೇಡ, ನಾ ಕಲ್ತದ್ದಿಷ್ಟೇ, ನಮ್ಮ ಹಣೆ ಬರಕ್ಕೆ ಇದು ಬಿಟ್ಟರೆ ಒಂದು ಬೇರೆ ಉದ್ಯೋಗ ಇಲ್ಲ ನಮಗೆ, ಸಾಕಿದೆ ಅಂದೆ.
ಹ ಹ ಹ. ಹ್ಮ್ ಹ.
ಇಲ್ಲ, ನೀವು ಅಲ್ಲೇ ಹೋಗ್ಬೇಕು, ಅದನ್ನೇ ಕಲಿಬೇಕು.
ಯಾಕೆ ಯಾಕೆ ಕಲಿಬೇಕು?
ಹ? ನನ್ನ ಮಗ ವಿದ್ಯೆ ಕಲಿತಾನೆ, ಮುಂದೆ ನನಗೆ ಆಧಾರ ಸ್ತಂಭ. ಏನೆಲ್ಲ ಕಲ್ಪನೆ ಇಟ್ಕೊಂಡೆ, ಒಂದು ಹುದ್ದೆಗೆ ಹೋಗ್ತಾನೆ, ಏನೆಲ್ಲ ಕಲ್ಪನೆ ಮಾಡ್ಕೊಂಡೆ ನಾನು.
ತಡಿ, ನೀವೆಷ್ಟು ಹೋದ್ರಿ?
ನಾನು ಓದ್ಲಿಲ್ಲ, ನಾನು ಓದ್ಲಿಲ್ಲ.
ಹಾ, ನೀವ್ಯಾರ ಹೇಳಿ?
ಆ? ನಿನ್ನ ಅಪ್ಪಯ್ಯ.
ಮತ್ ನಾನೆಷ್ಟು ಓದುವೆ?
ಹಾಗಲ್ಲ, ನನ್ನ ಪರಿಸ್ಥಿತಿ ಹೀಗಾಯ್ತಲ್ಲ.
ಹಾ
ಈಗ ನನಗನಿಸ್ತಾ ಉಂಟು, ದೇವ್ರೇ ನಾನು ಕಲಿಬೇಕಿತ್ತು ಕಲಿಬೇಕಿತ್ತು.
ಹಾ, ನೀವು ಕಲ್ತಿದ್ರೆ ನನಗೂ ಕಲಿ ಬುದ್ಧಿ ಬರ್ತದೆ.
ಹ
ಅಲ್ಲ, ರಕ್ತದ ಗುಣ ಅದ, ಅದು ಯಾರಿಗೆಂತ ಮಾಡ್ಲಿಕ್ಕೆ ಬರುವುದಿಲ್ಲ.
ಹ ಹ ಹ ಹ ಹ
ಈಗ ನಾಳೆ ನಮ್ ಹುಡ್ದವು ಎಂತ ಮಾಡ್ತದೆ ಹೇಳಲಿಕ್ಕೆ ಬರುವುದಿಲ್ಲ.
ಹ.
ಹಾ, ಹುಟ್ಟಿ 4 ವರ್ಷಕ್ಕೆ ಹೀಗೆ ಮಾಡಿ ಎಂತ ಮಾಡುದು ನಾವು?
ಆದ್ರೆ ಅಮ್ಮ ಅಲ್ಲ,
ನಮ್ಮ ತಪ್ಪಿಟ್ರೆ ಅವ್ರ ತಪ್ಪಲ್ಲ ಅದು.
ಅಮ್ಮನಾದ್ರೂ ಸ್ವಲ್ಪ ಕಲ್ತಿದ್ಲಲ್ಲ, ಅವಳು ನೋಡಾದ್ರೂ ಕಲಿಬೋದಿತ್ತು ನೀನು.
ಇಲ್ಲ, ನನಗೆ ಒಂದ್ ಕಡೆಯಿಂದ ಬಂತು ಬಿಟ್ರೆ ಎರಡು ಕಡೆಯಿಂದ ಬರ್ಲಿಲ್ಲ.
ಎರಡೂ ಕಡೆಯಿಂದ ಬರ್ಬೇಕಿತ್ತು ನಿನಗೆ.
ಹಾ, ಅದು ಮಿಶ್ರ ಹಾಕಿ ಬಂದಿದ್ರೆ ಸಮಸ್ಯೆ ಇಲ್ಲ ಆಗಿತ್ತು.
ಮೂರ್ ಕಾಸ್ತವನೇ, ನೀನು ಕಲಿದೆ ಇಷ್ಟು ಮಾತಾಡ್ತೀಯ, ಇನ್ನು ಕಲ್ತ್ರಿ ಇನ್ನು ಎಷ್ಟು ಜನ ಕಲಿಸ್ತಿದ್ಯಾ ನೀನು?
ಹಾ,
ನೀನು ಸಾಮಾನ್ಯ ದೂರ್ತನಲ್ಲ ನೀನು.
ಮಾತಾಡುವುದಲ್ಲ, ಕಲ್ತೇ ಮಾತಾಡುವುದಲ್ಲ, ಓದಿಯೇ ಮಾತಾಡುವುದಲ್ಲ, ಜೀವನ ಅನುಭವ ಅಂತ ಇರ್ತದೆ.
ಮತ್ತೆ ಹ
ವಿಶ್ವವೆಂಬ ವಿಶ್ವವಿದ್ಯಾಲಯದಲ್ಲಿ ಓದಿದ ತಕ್ಷಣ ಎಲ್ಲ ಬರಬೇಕು ಅಂತಿಲ್ಲ.
ಹ
ಪುಸ್ತಕದಲ್ಲಿದ್ದ ಬದನೆಕಾಯಿ ಪದಾರ್ಥಕ್ಕೆ ಬರುವುದಿಲ್ಲ.
ಹ ಹ
ವಿಶ್ವವೆಂಬ ವಿದ್ಯಾಲಯದಲ್ಲಿ ನಾವು ಓದ್ಬೇಕು.
ಹ ಹ
ನನಗ್ ಕಲ್ಸಿದೇನು ಗೊತ್ತುಂಟಾ?
ಹ ಹ
ವಿಶ್ವವಿದ್ಯಾಲಯ ಅಲ್ಲ, ವಿಶ್ವವೆಂಬ ವಿದ್ಯಾಲಯ ಕಲಿಸಿದ್ ನನಗೆ.
ಹ.
ಆಗ ನಾ ಇಷ್ಟು ಮಾತಾಡ್ತಾ ಇದ್ದೆ. ಈಗ
ನೀನ್ ಇಷ್ಟು ಮಾತಾಡ್ರೆ ಸಂಬಳ ಯಾರು ಕೊಡುವುದಿಲ್ಲ ಮಾರಾಯ.
ಅದ್ನ ಬೇಡ, ನೀವು ಬೇಡ. ಅದು ಎಂತ ಮಾಡ್ಬೇಕು ಅಂತ ನಂಗೆ ಗೊತ್ತುಂಟು. ಆ ಸಂಬಳ ವಿಷಯ ನೀವು ಬೇಡ. ಸಂಬಳ ಕೊಡ್ತಾರಂತ ಹೇಳುದಲ್ಲ, ನಿಮ್ಮ ಹತ್ರ ನಾ ಇಷ್ಟು ಮಾತಾಡ್ತಾ ಕಲ್ತೆ ಹೇಳೋದಕ್ಕೆ ಹೋದ್ ಹೇಳುದಷ್ಟೇ.
ಹ. ಕಲ್ತಿದ್ದೆ ನೀ ಸಾಕು, ಇದು ಸಾಕು. ಈ ಕಲ್ತವ್ರಿಗೂ ಕಲಿಸ್ಲಿಕ್ಕೆ ಸಾಕು ನೀನು.
ನಾ ಮತ್ತೆ ಇನ್ನು ಆ ಗುರುಮಠಕ್ಕೆ ಹೋಗುದಿಲ್ಲ.
ಎಂತ ಹೋಗೋದಿಲ್ವಾ?
ಆ ಹೋಗುದಿಲ್ಲ.
ಹೋಗ್ದಾಗಿದ್ರೆ ಬಿಡುವುದಿಲ್ಲ.
ಹಾ,
ನನಗೆ ಗೊತ್ತುಂಟು ನಿನ್ನನ್ನು ಎಲ್ಲ ಕಳಿಸ್ಬೇಕು ಅಂತ ನನಗೆ ಗೊತ್ತುಂಟು. ಒಂದು ಮಾತಾಡದೆ ನನ್ನ ಜೊತೆ ಬರ್ಬೇಕು. ನಿನ್ನನ್ನು ಇಷ್ಟಕ್ಕೆ ಬಿಡ್ತೇನೆ ಅಂತ ತಿಳ್ಕೊಳ್ಬೇಡ, ಹಠ ಮಾಡಬೇಡ ನೀನೇನ.
ತಪ್ಪು ನಿಮ್ದಲ್ಲ, ನಮ್ಮ ಅಮ್ಮನ್ ತಪ್ಪು.
ಹ, ಮತ್ತದನ್ನೇ ಹೇಳ್ತಾ ಬೇಡ ನೀನು. ಅವಳಿಗೆ ಗೊತ್ತಾದ್ರೆ ಏನಿಲ್ಲ. ಈಗ ಬಾ, ಹೋಗುವ ಬಾ.
ಎಲ್ಲೋ
ಎಲ್ಲಿಗಂತ ಕೇಳಬಾರ್ದು. ಎಲ್ಲಿಗಂತ ಹೇಳಿದ್ರೆ ಮತ್ತೇನಾದ್ರೂ ಹೇಳಿದ್ರು ಹೇಳ್ತೇನೆ.
ಸುಡುಗಾಡಿ ನಡೀರಿ ಹೋಗುವ.
ಬಾ ಹೋಗುವ.
ಭೂ.